ತಳಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬಸವನಾಲೆಯಲ್ಲಿ ಕೊಳಚೆ ನೀರು ನಿಂತಿದ್ದು, ದೂರು ನೀಡಿದರೂ ಈವರೆಗೂ ಸ್ವಚ್ಛಗೊಳಿಸದ ಕಾರಣ ತಾಲೂಕು ಪಂಚಾಯಿತಿ ವಿರುದ್ಧ ಇದೇ ತಿಂಗಳ ಹನ್ನೊಂದರಂದು ಪ್ರತಿಭಟನೆ ನಡೆಸುತ್ತೇವೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಬೇಡರಹಳ್ಳಿ ಬಸವರೆಡ್ಡಿ ತಿಳಿಸಿದರು.
Chitradurga ಜಿಲ್ಲೆಯ nayakanahatti ಸಮೀಪದ ತಳಕು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬಸವನಾಲೆಯಲ್ಲಿ ಅಕ್ಕಪಕ್ಕದ ಮನೆಗಳಿಂದ ಬರುವ ಚರಂಡಿ ನೀರು ಹಾಗೂ ಖಾಸಗಿ ಒಡೆತನದ ಶುದ್ಧ ಕುಡಿಯುವ ನೀರು ಘಟಕದಿಂದ ಬಂದಂತಹ ನೀರು ಸಂಗ್ರಹವಾಗಿ ಕೊಳಚೆ ನಿರ್ಮಾಣವಾಗಿದ್ದು, ಇದು ಸೊಳ್ಳೆಗಳ ಉತ್ಪತ್ತಿಗೆ ಕಾರಣವಾಗಿದೆ. ಸೊಳ್ಳೆ ಕಡಿತದಿಂದಾಗಿ ಜ್ವರ, ವಾಂತಿಯಂತಹ ಕಾಯಿಲೆಗಳು ಜನರನ್ನ ಬಾಧಿಸುತ್ತಿದ್ದು, ತಾಲೂಕು ಮತ್ತು ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಪ್ರಾಣಾಪಾಯದಿಂದ ಪಾರಾದ ಘಟನೆಗಳು ಗ್ರಾಮಸ್ಥರಲ್ಲಿ ಆತಂಕ ಸೃಷ್ಟಿಸಿದೆ. ಈ ಕುರಿತು ಅನೇಕ ಬಾರಿ ಗ್ರಾಮ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿಗಳಿಗೆ ದೂರು ನೀಡಿದ್ದರೂ ಯಾವುದೇ ಸ್ವಚ್ಛತಾ ಕಾರ್ಯಗಳು ನಡೆಯದೇ ಇರುವುದರಿಂದ ಹಾಗೂ ಸ್ವಚ್ಛತೆ ಕುರಿತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಸರ್ಕಾರವೇ ದೂರು ನೀಡಿದರೂ ನಿರ್ಲಕ್ಷ್ಯ ತೋರುವುದರಿಂದ ಇದೇ ತಿಂಗಳ ಹನ್ನೊಂದರಂದು ತಾಲೂಕು ಪಂಚಾಯಿತಿ ವಿರುದ್ಧ ಪ್ರತಿಭಟನೆ ನಡೆಸಲು ಸಿದ್ಧರಿದ್ದೇವೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಬೇಡರಹಳ್ಳಿ ಬಸವರೆಡ್ಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ತಳಕು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಸವನಾಲ ಅನ್ನೋ ಒಂದು ನಾಲ ಬರುತ್ತೆ. ಆ ನಾಲದಲ್ಲಿ ಅಕ್ಕಪಕ್ಕ ಹಳ್ಳಿ ಮನೆಯವರು ನೀರು ಬಿಟ್ಟು ಅಲ್ಲಿ ಕೊಳಚೆ ಆಗಿಬಿಟ್ಟು ದುರ್ವಾಸನೆ ಬರ್ತೈತೆ. ಅಲ್ಲಿ ಸೊಳ್ಳೆ ಉತ್ಪತ್ತಿಯಾಗಿ ನಮ್ಮ ಮನೆಗಳಲ್ಲಿ ಜ್ವರ, ಕೆಮ್ಮು, ನೆಗಡಿ, ವಾಂತಿ, ಭೇದಿ ಇದೆಲ್ಲ ಆಗಿಬಿಟ್ಟು ಚಳ್ಳಕೆರೆ, chitradurga, ballari ಹಾಸ್ಪಿಟ್ಲಿಗೆ ಸೇರಿಸಿ ಪ್ರಾಣಾಪಾಯದಿಂದ ಪಾರಾಗಿ ಬಂದಿದ್ದಾರೆ. ಆದರೆ ಇದನ್ನೆಲ್ಲ ಮನಗಂಡಂಥ ನಾವುಗಳು ತಾಲೂ ಇದು ಗ್ರಾಮ ಪಂಚಾಯತಿಗೆ ನಾವು ಮ ಅರ್ಜಿ ಕೊಟ್ಟು ಸುಮಾರು ಒಂದೂವರೆ ತಿಂಗಳಾದರೂ ಕೂಡ ಅಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡ ಮಾಡ್ದಲೆ ಅವ್ರು ಯಾವುದೇ ಕಾರ್ಯಕ್ರಮ ಮುಂದುವರಿಸ್ದಲೆ ಅಲ್ಲಿ ಬ್ಲೀಚಿಂಗ್ ಪೌಡ್ರು ಕೂಡ ಹಾಕ್ದಲೆ ನಿರ್ಲಕ್ಷ್ಯ ವಹಿಸಿ ಇವತ್ತು ನಮಗೆಲ್ಲರೂ ಕೂಡ ಈ ಇಡೀ ಇಲ್ಲಿ ಅಕ್ಕಪಕ್ಕ ಮನೆಗಳಿಗೆ ಆರೋಗ್ಯದಲ್ಲಿ ಏರುಪೇರಾಗಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ, ನಿರ್ಲಕ್ಷ್ಯ ಮಾಡಿರ್ತಕ್ಕಂಥ ಗ್ರಾಮ ಪಂಚಾಯತಿ ವಿರುದ್ಧ ತಾಲೂಕು ಪಂಚಾಯತಿಗೆ ನಾವು ಮನವಿ ಕೊಟ್ಟರು ಕೂಡ ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದರಿಂದ ಹನ್ನ ಹನ್ನೊಂದನೇ ತಾರೀಕು ನಾವು ಗ್ರಾಮ ಪಂಚಾಯ ತಾಲೂಕು ಪಂಚಾಯತಿ ವಿರುದ್ಧ ಜನರನ್ನು ನಿರ್ಲಕ್ಷ್ಯ ಮಾಡಿರ್ತಕ್ಕಂಥ ಗ್ರಾಮ ಪಂಚಾಯ ಇದು ತಾಲೂಕು ಪಂಚಾಯತಿ ವಿರುದ್ಧ ನಾವು ಪ್ರತಿಭಟನೆ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೀವಿ. ಅದು ಹನ್ನೊಂದನೇ ತಾರೀಕು ನಾವು ತೀರ್ಮಾನ ಮಾಡಿದ್ವಿ. ಅಲ್ಲಿ ಮನೆಗಳಿಂದ ತ್ಯಾಜ್ಯ ಆದಂಥ ನೀರು ಬಂದು ಅಲ್ಲಿ ಮಲಿನವಾಗಿ ವಾಸನೆ ದುರ್ವಾಸನೆ ಬಂದು ಅಲ್ಲಿ ಹಚ್ಚ ಹಸಿರಾಗಿ ನೀರು ಕಾಡಿದ್ದಂಗೆ ಎಲ್ಲ ಗಿಡ ಗಂಟೆ ಎಲ್ಲ ಬೆಳೆದು ಅಲ್ಲಿ ಫಾರೆಸ್ಟು ನಿರ್ಮಾಣ ಮಾಡಿದ ಮಾಡಿರೋದ್ರಿಂದ ಅಲ್ಲಿ ನೀರು ಎಲ್ಲೂ ಹೋಗ್ತಾ ಇಲ್ಲ. ಅಲ್ಲಿ ಸೊಳ್ಳೆಗಳು ಉತ್ಪತ್ತಿಯಾಗಿ ಅಲ್ಲಿ ದುರ್ವಾಸನೆಯಿಂದ ಕೂಡಿ ಇಲ್ಲಿ ಕಾಲ್ರ ಇಂಥ ಪ್ಲೇಗು ಮಾರಕ ರೋಗಗಳು ಬರುವಂಥ ಪರಿಸ್ಥಿತಿ ಇದ್ದರೂ ಕೂಡ ಇದನ್ನು ಗ್ರಾಮ ಪಂಚಾಯತಿಯವರು ನಿರ್ಲಕ್ಷ್ಯ ಮಾಡಿದ್ದಾರೆ. ಇದನ್ನು ನಾವು ತಾಲೂಕು ಪಂಚಾಯತಿ ಗಮನಕ್ಕೆ ತಂದರೂ ಕೂಡ ತಾಲೂಕು ಪಂಚಾಯತಿ ಕೂಡ ಯಾವುದೇ ಗಮನ ಇದು ಮಾಡಿಲ್ಲ. ಸರ್ಕಾರ ಹೇಳುತ್ತೆ ಯಾವುದೇ ಗುಂಡಿ ಅಥವಾ ಇಲ್ಲಿ ನೀರು ನಿಂತರೆ ಅದನ್ನು ಮುಚ್ಚಿರಿ, ಅದು ಜಾಗೃತರಾಗ್ರಿ, ಅದರಿಂದ ಕಾಲ್ರ ಬರುತ್ತೆ, ಜ್ವರ ಬರ್ತತೆ, ವಾಂತಿ ಭೇದಿ ಆಗುತ್ತೆ, ಕಾ ಇದು ಮನುಷ್ಯರಿಗೆ ಆರೋಗ್ಯ ಕೆಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಸರ್ಕಾರ ಗಮನಕ್ಕೆ ತಂದರೂ ಕೂಡ ಇವರು ಯಾವುದೇ ನಿರ್ಲಕ್ಷ್ಯ ಮಾಡೋದ್ರ ವಿರುದ್ಧ ಇವರು ಯಾವುದೇ ಕ್ರಮ ತಗೊಂಡಿಲ್ಲ ಅಂತೇಳಿ ಹನ್ನೊಂದನೇ ತಾರೀಕು ನಾವು ತಾಲೂಕು ಪಂಚಾಯತಿ ಮುಂದೆ ಬೃಹತ್ ಪ್ರತಿಭಟನೆ ಮಾಡೋಕ್ಕೆ ಹಮ್ಮಿಕೊಂಡಿದ್ದೀವಿ. ಗ್ರಾಮ ಪಂಚಾಯತಿ ಕಾ ಪಿ ಡಿ ಒ ಮತ್ತು ತಾಲೂಕು ಪಂಚಾಯತಿ ಇ ಒ ಕೂಡ ಯಾವುದೇ ಸಮಸ್ಯೆಗೆ, ಜನರ ಸಮಸ್ಯೆಗೆ ಅವರು ತಲೆ ಕೆಡಿಸ್ಕೊಂತಿಲ್ಲ. ಅವರು ಯಾವುದೇ ಮನವಿ ಕೊಟ್ಟರು ಕೂಡ, ನಾಲ್ಕೈದು ಮನವಿ ಕೊಟ್ಟರು ಕೂಡ ಒಂದೂವರೆ ತಿಂಗಳಾದರೂ ಕೂಡ ಸ್ಪಾಟಿಗೆ ಬಂದಿಲ್ಲ. ಸ್ಪಾಟಲ್ಲಿ ಏನು ಆಗುತ್ತೆ ಅಂತಲೂ ಕೂಡ ನೋಡಿಲ್ಲ. ಇಲ್ಲಿ ಆರೋಗ್ಯ ಸಮಸ್ಯೆ ಏನಾಗೈತೆ ಅಂತ ಮನವಿ ನಾವೆಲ್ಲರೂ ಕೂಡ ಆ ಪ್ರಾಣದ ಜೊತೆಗೆ ಚೆಲ್ಲಾಟ ಆಡ್ತಾ ಇದ್ದೀರಿ ನೀವು. ಆರೋಗ್ಯ ಸಮಸ್ಯೆ ಇದು, ಜನರು ಬಡವರು ಬೀದಿ ಬೀದಿ ಪಾಲಾಗ್ತಿದ್ದಾರೆ, ಪ್ರಾಣ ಕಳ್ಕೊಂತಾರೆ ಅಂತ ಹೇಳಿದ್ರು ಕೂಡ ಯಾವುದೇ ಅಧಿಕಾರಿ ಬಂದು ಇಲ್ಲಿ ಗಮನ ಹರಿಸಿಲ್ಲ. ಅದಕ್ಕೆ ಶಾಶ್ವತವಾದ ಪರಿಹಾರವನ್ನು ಕಂಡ್ಕೊಂಡಿಲ್ಲ. ಇದನ್ನು ವಿರೋಧಿಸಿ ಇಡೀ ಸರ್ಕಾರ ಐತಾ ಇಲ್ಲ ಅನ್ನೋಂಥದ್ದನ್ನು ನಾವು ಮನಗಂಡು ಇವತ್ತು ತಾಲೂಕು ಪಂಚಾಯತಿ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮವನ್ನು ಹನ್ನೊಂದನೇ ತಾರೀಕು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ.